ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಗೆಳದೂರ ಗೆಳದೂರ. ಯವ್ವಾ ಯವ್ವಾ, ರೇಣಿ ರೇಣಿ.
ಯಪ್ಪ, ಯಾಕೆ ಕುದುರ್ಕೋತ ಬರಕತ್ತಿ ಅಂತ ಪರಿ?
ಏನಿಲ್ಲ, ನಾಷ್ಟ ತಿನ್ಬೇಕಂತ ಬಂದೀನಿ. ಏನು ಮಾಡ್ರಿ ನಾಷ್ಟ?
ಇನ್ನ ಏನು ಮಾಡಿಲ್ಲ ನೋಡಪ್ಪ.
ಇನ್ನೂ ಏನೂ ಮಾಡಿಲ್ಲ ಯಾಕೆ? ವಾ ಟೈಮ್ ನೋಡಲಿ, ಬಾರ ಒಂದು ನಾಲ್ಕು ಬಂದೈತಿ, ಇನ್ನೂ ಮಾಡಿಲ್ಲ ಅಂದ್ರೆ ಹೆಂಗೆ? ನೀನು ಅವನ ಯಾಕೆ ತಿನ್ಬೇಕಿಲ್ಲ ಮತ್ತೆ? ಸುಮ್ಮನೆ ಕೂತಿ ಯಾಕೆ ಕೆಲಸ ಮ್ಯಾಗ ಕೂತಿ ಇಟ್ಟು ತಿಂತಾನ?
ಅಯ್ಯಯ್ಯ, ಯಾ ಕೆಲಸ ಮ್ಯಾಗ ಕೂತಿಯ? ನಾ ಯಾ ಕೆಲಸ ಮ್ಯಾಗ ಕೂತು ತಗೊಂಡು ಏನು ಮಾಡ್ತೆ ಯಪ್ಪ? ನಿನ್ ಹೆಂಡ್ತಿ ನಾಷ್ಟ ಮಾಡಿಟ್ಟ ನೋಡಿ ಹೋಗಿ ಮೊದಲ.
ನಾಷ್ಟ ಮಾಡಿಟ್ಟಿಲ್ಲ ಯಾಕವ? ಏನಾಗ್ಯದ? ಎಲ್ಲ ಈಗ ರೇಣಿ, ಏ ರೇಣಿ.
ಹ್ಞೂ, ಇಲ್ಲೇನೆ ತೋದ್ರು. ಆಕಿ ಹೋಗಿ ಕೊಟ್ಟಾಗೆ ಹೊರಗೆ ಬಂದಾಗೆ.
ಯಾಕವ ಏನಾಗ್ಯದ? ಮನ್ಯಾಗರ ಆಳ ಇಲ್ಲ.
ಮನಿ ಬಿಟ್ಟು ಆಕೆಲಿ ಹೋಗ್ಕಳ ಅದ ನೋಡು. ಇನ್ನ ಮಕ್ಕೊಂದಕ್ಕೆ ಎದ್ದಿಲ್ಲ. ನಾನು ಯಾಕೆ ಇರ್ಸಕ್ಕೂಲತ್ತೆ ಬಿಟ್ಟಿನಪ್ಪ. ಏನು ಹರ್ಕತ್ತಿರ್ದ ನನಗೆ ಎಬಿಸ್ಕಿಸಿ ಮಾತಕ್ಕಿನ ಕೈಲಿ ಅನಿಸ್ಕೊಳಕ. ನೀ ಬಲ ನಿನ್ ಹೆಂಡತಿ ಬಲ ನೋಡು. ಯಾಕೆ ಮಕ್ಕೊಂದ ಹೋಗಿ ಕೇಳು. ನಾ ಅಂತೂ ಕೇಳಿಲಕ್ಕಿಗೆ.
ಇನ್ನೂ ಎದ್ದಿಲ್ಲ ಯಾಕೆವ? ಒಂದು ಮಾತು ಯಾಕವ ಏನಾಗೈತ್ರ ಯಾವ ಸರ ಕೇಳ್ಬೇಕಿಲ್ಲ? ಆಕಿ ಮಕ್ಕೊಂದತ್ತೆ ಅಟ್ಟೆ ಬಿಟ್ಟಿದಿ ನೀನು ಅವನು.
ಅಯ್ಯ ಹೋಗಯ್ಯಪ್ಪ ಹೋಗ. ನಾ ಎಲ್ಲಕ್ಕಿದ್ ಕೇಳ್ಕೊತ ಕುಂದ್ರಲಿ? ಕೇಳು ಹೋಗ್, ನೀ ಗಂಡ ಇದ್ದ ಆಕಿದು.
ನೀನು ನೀನು ತಡಿ, ನೀನು ನೀನು ಆಕಿನ ಬೆಲೆ ಹೋಗಿ ಬಂದು ಮಾತಾಡ್ತೀನಿ ತಡಿ ನಿನ್ಗ. ರೇಣಿ, ಏ ರೇಣಿ.
ಹ್ಞೂ ಹ್ಞೂ
ಯಾಕ ಇಟ್ಟ ತಿಂತ ಮಕ್ಕೊಂದಿಲ್ಲ? ಯಾಕೆ ಏನಾಗ್ಯದ? ಆರಾಮದ ಇಲ್ಲ?
ಹ್ಞೂ ಹ್ಞೂ
ಹ್ಞೂ ಅಂತಿದಿ, ಮತ್ತೆ ಇಟ್ಟ ತಿಂತ ಮಕ್ಕೊಂದಿಲ್ಲ ಯಾಕ? ಟೈಮ್ ನೋಡಿದ್ರೆ 11:30 12 ಲಕ್ಕ ಬಂದದ. ಎದ್ರ ಹೇಳೋದಿಟ್ಟು ಮ್ಯಾಕ್ ಎದ್ದು ಕುಂದ್ರು ನೋಡಮ್ಮ.
ಹ್ಞೂ. ಟೈಮ್ 12 ಆಗ್ಯದ ಅಯ್ಯೋ.
ಯಾಕೆ ಏನಾಗ್ಯದ? ಮಾರೆಲ್ಲ ಸಪ್ಪಗಾಗ್ಯದ, ಒಂಥರ ಆಗ್ಯದಲ್ಲ, ಯಾಕೆ ಏನಾಗ್ಯದ? ಏನು ಆರಾಮಿಲ್ಲ ನೀ? ಏನಾರ ಆಲಕತ್ತದ ಏನು ಮತ್ತೆ ಹೇಳು. ದವಾಖಾನಿಗೆ ಹೋಗ್ಬರೋನು. ಇಲ್ಲ ಕಡೆಗೆ ನೀನು ನಡಿದಾಲಿಕಂದ್ರೆ ಏನದ, ಇಲ್ಲೇ ಡಾಕ್ಟರ್ಗೆ ಕರೆಸ್ತೀನಿ ನಮ್ಮ ಮನೆಗೆ.
ಗೊತ್ತಿಲ್ರಿ, ಮನ್ಸಾಗ ಯಾಕ ಒಂಥರ ಆಯಾಸದಂಗೆ ಆಗ್ಯದ. ಹೇಳಕ್ಕಾಗಲ್ತು, ಕುಂದ್ರಕ್ಕಾಗಲ್ತು. ಮನ್ಸಾಗ ಒಂಥರ ಹೊಟ್ಟೆ ಸಂಕಟ ಸಂಕಟ ಆಲತೈತಿ. ಅಯ್ಯವ್ವ, ಹೇಳಕ್ಕೆ ಆಗಲ್ತು ನನಗರ. ಮನ್ಯಾಗ ದಗದ ಅಂತ ಮಾಡೋ ದೂರಿನ ಮಾತು ಉಳಿತವ ಯವ್ವ.
ಹೌದು ನೋಡಿಪ್ಪ, ಮತ್ತೆ ಹಂಗಾರ ದವಾಖಾನಿಗೆ ಹೋಗ್ಬರೋನು. ಮತ್ತೆ ಯಾಕೆ ಇಲ್ಲೇ ಮನ್ಕೋತಿ ಹೊತ್ಕೊಂಡು ಮತ್ತೆ ಹೊತ್ಕೊಂಡು ಮನ್ಕೊಂಡಾಟ ಮತ್ತಿಟ್ಟು ಜಡ್ಡೆ ಖರೆ ಎಬ್ಬಿಸ್ಕೊ ಹೇಳ್ಕೊಡಲ್ಲ ಅದು ಮನುಷ್ಯಾಗ. ಹೋಗ್ಬರು ನೋಡಿ ಹಂಗಾರ ಮತ್ತೆ ಸಣ್ಣಗೆ ಕರ್ಕೊಂಡು ಹೋಗ್ತೀನಿ ಬಾ, ನಾ ಕೈ ಹಿಡಿದು ಕಿಸಿಂದ್ರ.
ಅಯ್ಯವ್ವ ಆಗಲ್ಲವ್ವ, ನನಗೆ ನಡೀದಾಗಲ್ಲ. ನೀನೇ ಡಾಕ್ಟ್ರ್ ಬಲ್ಲಕ್ಕೆ ಹೋಗಿ ಕಿಸಿಂದ್ರ ಇದು ಗುಳಿಗೆ ಗಿಳಿಗೆ ಬರ್ಸ್ಕೊಂಬರ್ತೀನಿ, ಬರ್ಸ್ಕೊಂಬರಪ್ಪ ಯಪ್ಪ. ನನ್ನ ಕೈಲೇ ಈಗ ನಡೀದಾಗೋದಿಲ್ಲ, ಹೇಳೋದು ಆಗಲ್ಲ. ಮನ್ಷ್ಯಾಗ ಎದ್ದುಗಡೆ ಒಂಥರ ತಲೆಗೆ ಚಕ್ರ ಬಂದಂಗೆ ಆಲಕತ್ತದ. ಕೂತೀನಿ ಕೂತೀನಿ ಸೊಗಸಿಲ್ಲಾರ್ದಂಗೆ ಆಗ್ಯದ ನೋಡು. ನೀನೇ ಹೋಗಿ ಬಾ ಅಂದಂಗೆ ಅಂಗಡಿಗೆ ಹೋಗಿಲ್ಲನು?
ಏ ಅಂಗಡಿದು ಒತ್ತಟ್ಟಿರ್ಲಕ್ ಬಿಡೋ ಮರೆ, ಅದೆಲ್ಲ ನಾ ಇದನ್ನ ಮಾಡ್ತೀನಿ. ಹಂಗಾದ್ರೆ ನೀ ಮತ್ತೆ ಬರ್ದಾಗಲತ್ತಿ ಮಕ್ಕೊಂಬಿಡು. ನಾ ಹೋಗಿ ಕಿಸಿಂದ್ರ ಏನದ ಡಾಕ್ಟರ್ ಬಲಕ್ಕೆ ಹೋಗಿ ಗುಳ್ಗಿ ಚೀಟಿ ಬರ್ಸ್ಕೊಂಡು ಕಿಸಿ ಗುಳ್ಗಿ ತೊಗೊಂಬರ್ತೀನಿ ಅಂತ.
ಹ್ಞೂ ಆಯ್ತು. ಮತ್ತು ನಾಷ್ಟ ಗೀಷ್ಟ ಏನೂ ಮಾಡಿಲ್ಲ. ನಾಷ್ಟ ತಿನ್ನಕ್ಕೆ ಬಂದಿದ್ದೆ ಹಂಗ ನನಗರ ಹೇಳೋದಾಗಲ್ತು. ಅತ್ತಿಯರಿಗೆರ ಮಾಡನ್ನೊಂದಿಟ್ಟು ಮಾಡಿಕೊಡೋನು, ಉಂಡು ಹೋಗಿ ಹಂಗೆ ಹೋಗಬೇಡ.
ಏ ಮಾರಾಯ, ನೋಡೋಣ ತಗೋ, ಅದು ಬಿಡು ಹೋಲಿ. ಈಗ ನಾ ಹೇಳ್ತೀನಿ ಅತ್ತ ಅವಾಗ, ನೀ ಏನದ ಮಕ್ಕೋ, ನಿಮ್ಮ ಮಕ್ಕೋ, ನಾ ಹೋಗಿ ಕಿಸಿ ಬರ್ತೀನಿ ಅತ್ತ.
ಹ್ಞೂ.
ಅಂದಂಗೆ ಒಂದಿಟ್ಟು ಮಕ ತೊಕೋ, ಮಕ ತೊಗೊಂಡು ಕಿಸಿಂದ್ರೆ ಏನದ, ಒಂದಿಟ್ಟು ಬಾಯಾಗ ನೀರದ ಹಾಕೊಂಡು ಕಿಸಿಂದ್ರೆ ಉಗುಳಿ ಮಕ ಗಿಕ್ಕ ತೊಗೊಂಡು ಬಂದು ಒಂದಿಟ್ಟು ಅಡ್ಡಾಗು, ಒಂದಿಟ್ಟು ಮನುಷ್ಯಾಗ ಇದು ಅನಿಸ್ತದ. ನೀ ಅಲ್ಲೇ ಮುಕ್ಕೊಂದಲ್ಲೇ ಮುಕ್ಕೊಂಡ್ರೆ ಮತ್ತೆ ಒಂಥರನೇ ಅನಿಸ್ತೈತೆ ಅದು. ಹೋಗು, ಒಂದಿಟ್ಟು ಏನದ ಮಕ ಗಿಕ್ಕ ತೊಕೊಂಡ್ ಕಿಸಿಂದ್ರೆ ಬಂದು ಮಕ್ಕೋ.
ಹ್ಞೂ, ಆಯ್ತು ಹೇಳು.
ಆಯ್ತು ಹೇಳು, ಹೋಗು.
ಹ್ಞೂ. ಯಾಕಪ್ಪ ಹೇಳ್ತಾ ಇಲ್ಲ ನೀನು ಹೆಂಡತಿ ಯಾಕ ನೀನು ಬಂದು ಗಪ್ಪೆ ಹೊಂಟಿಲ್ಲ ಮಾತಾಡ್ಲಾರ್ದೆ?
ಇದವ ಹಂಗಿಲ್ಲ ನನ್ನ ಅಂಗಿ.
ಹಂಗೆಲ್ಲದ ಅಲ್ಲ, ನಾ ಏನ್ ಕೇಳಕತ್ತೀನಿ, ನೀ ಏನ್ ಕೇಳಕತ್ತೀನಿ ನನಗೆ?
ಏನವ?
ಏನವ ಅಂದ್ರ, ಅಲ್ಲ ನೀನ್ ಹೆಂಡತಿಗೇನೋ ಎತ್ಕಿಸಿ ಕೆಲಸ ಮಾಡತ್ತೇಳಿಯೋ ಏನೇನೋ ಮಕ್ಕೋರವ ತೇಸಿಂದ ಮತ್ತೆ ಚೋಬಡ್ದು ಕೋದಿಗಿದಿ ಹಚ್ಕಿಸಿ ಮನಗಿಸಿ ಬಂದಿಯೋ?
ಏ ಯವ್ವ, ಏನು ಮಾತಾಡ್ತೇವ, ಒಂದು ನೋಡೋದಿಲ್ಲ ಬಿಡೋದಿಲ್ಲ. ಅಲ್ಲ, ಇಲ್ಲೇ ಮನ್ಯಾಗ ಅದೀವ, ಯಾವ ಹತ್ತೈತಿ ಏನು ಸುದ್ದಿ ಮಕ್ಕೊಂದಳ ಹೇಳವಳ ತೇಸಿ ಹೋಗಿ ಒಂದು ಮಾತ್ರೆ ಯಾಕ ಏನು ಅಂತ ಕೇಳಿ ಯಾಕಿಗೆ ಹಿಂಗೆ ಮಾಡಿದ್ರೆ ಹೆಂಗವ ನೀನು ಹಿರಿ ಮನ್ಸಕ್ಕಾಗಿ?
ಹ್ಮ್, ಕೇಳ್ತೀನಪ್ಪ ಕೇಳ್ತೀನಿ. ಅತ್ತೆ ತೇಕಿಸಿಂದ್ರ ಭಾಳ ಕಿಮ್ಮತ್ ಕೊಡ್ತಾಲಕ್ಕಿ ನನಗ, ಅದಕ್ಕೆ ನಾ ಏನಾರ ಕೇಳ್ತೀನಿ ಆಕಿಗೆ. ಈಗ ನಾ ಏನ್ ಕೇಳಕತ್ತೀನಿ ನಿನಗೆ ಅದು ಹೇಳ ಮೊದಲ.
ನಿಮ್ಮ ಮುಂದೆ ಏನು ಹೇಳಿದ್ರು ಏನು ಲಾಭ ಇಲ್ಲ ಏನಿಲ್ಲ. ಆಕೆಗೆ ತಲೆ ತಿರುಗ್ದಂಗೆ ಹೊಟ್ಟೆ ಸಂಕಟಲಕತ್ತ, ಎದ್ದು ಕುಂದ್ರಕ್ಕಾಗಲ್ತತ್ತ. ನಾ ಏನದ ಒಂದಿಟ್ಟು ಹೋಗಿ ಗುಳಿಗೆ ತೊಗೊಂಬರ್ತೀನಿ, ನನ್ನ ಹಂಗೆ ಎಲ್ಲಿ ಅದು ಹೇಳು.
ಅಂಥದ್ದು ಏನಾಗ್ಯದತ್ತ ವ್ಯಾನಿ ಕೆಲಸ ಮಾಡಾರ್ಕೊಂಡು ಕುಂಟು ನೀವ ಹೇಳಕ್ಕೆ ಅದೊಂದು.
ಯವ್ವ ಏನವ ಹಿಂಗೆ ಮಾತಾಡ್ತಿ ನೀನು? ನಿನ್ನ ಜೊತೆ ಮಾತಾಡ್ಕೋತ ಕೂತ್ರ ಲಾಭ ಇಲ್ಲವ, ಇಲ್ಲೇ ಬದರ್ಕೋತ ಕುಂದ್ರು ನೀನು.
ಅಲ್ಲ ಮಾತಾಡಕತ್ತೀನಿ ತಾಯಿ ಅಂತ ಕಬ್ರಿಲಾರ್ದೆ ಹೆಂಗ್ ಓಡಾಕ ನೋಡು ಮಾತು ಕೇಳಾರ್ದಂಗ. ಎಲ್ಲಿಗೆಪ್ಪ?
ಒಂಜರ ಕೆಲಸ ಇಲ್ಲೇ ಹೊರಗೆ ಹೋಗ್ಬರ್ತೀನಿ ತಡಿಯವ, ನೀವು ಹೋಗಿ ಮನ್ಯಾಗ ಹೋಗು.
ನಿಮ್ಮ ಅವ್ವ ಇಲ್ಲ ಮನ್ಯಾಗ?
ಹಾಂ, ಅದಾವ ನೋಡು ಕೂತಾಳ, ಹೋಗು.
ಅಯ್ಯಯ್ಯ, ಅಲ್ಲ ಹಂಗೆ ಚಂದ ಹಾಕೋಬಾರ್ದ, ನಿಂತು ಮನ್ಯಾಗ ನಿಂತು ಹಂಗೆ ಓಡ್ ಹೊಂಟದ್ ನೋಡು, ಅರ್ಧ ಮರ್ಧ ಸೇರ್ಸ್ಕೊಂಡ್ ಕೇಸಿಂದ್ರ. ಹೆಂಗೆ ಹೋಗಲಕ್ಕ ಬಾ, ಹಂಗೆ ಹಾಕೊಂಡು ಹೋಗಲಕ್ಕ, ಹಂಗೆ ಬರೇ ಮೇಲೆ ಹೋಗಲಕ್ಕ. ಅಲ್ಲ ಈಗ ಎಲ್ಲಿಗೆ ಹೊಂಟನವ ಈಗ? ಅಯ್ಯ ಎಲ್ಲಿಗೆ ಯಾಕೆ ಹೋಗಲಕ್ ಬಿಡ, ಬಾ ಕುಂದ್ರ ಬಾ. ಅಯ್ಯ ಯಾಕೆ ಏನಾಯ್ತ ಮತ್ತೆ ಬಾಯ್ ಮಾಡಿರ ಇಬ್ರು ತಾಯಿ ಮಗ? ಅಯ್ಯ ಯಾ ಬಾಯ್ ಮಾಡೋಣ ಇವ, ಎಲ್ಲಿ ತಂದಿಟ್ಟಿ? ಹೆಂಡತಿಗೇನ ಆಗ್ಯದತ್ತ, ಅದಕ್ಕೆ ಅಂಗಡಿ ಓಡ್ ಹೊಂಟನ ಮೆಡಿಕಲ್ಕ ಗುಳಿಗೆ ತೊಗೊಂಬಂದ್ ಕೊಡವ ತಕ್ಕಿಗೆ. ಹೌದಾ? ಯಾಕೆ ಏನಾಗ್ಯದ, ಆರಾಮಿಲ್ಲನು? ಯಾರಿಗೊತ್ತವ, ಯಾರು ಕೇಳ್ಯಾರ? ನಾ ನನಗೆ ಹರ್ಕತ್ ಬಿದ್ದ ಕೇಳಕ್ ಹೋಲಕ, ನನಗೆ ಏನು ಕೇಳ್ರ ಆದ್ರೆ ಯಾಕತ್ ಕೇಳಂಗಿಲ್ಲ ಆಕಿ, ನನಗೆ ಹರ್ಕತ್ ಬಿದ್ದ ಆಕಿಗೆ ಹೋಗಿ ಏನಾಗತ್ತೆ ಕೇಳಕ್, ಏನು ಸುಡ್ಗಾಡಾಗ್ಯದ ಯಾರಿಗೆ ಗೊತ್ತಕಿಗೆ? ಅಯ್ಯ ಯಾರಿಗೆ ಗೊತ್ತು ನೋಡು, ಎಲ್ಲಿ ಆರಾಮೇ ಇಲ್ಲ ಏನು ದಗದ ಮಾಡೋದು ಬರ್ತದ ಬಾ ತೇಸಿ ನಮಗೆ ಮಾಡ್ಕೊಂಡು ಮುಕ್ಕೊಂದಾಳ ಏನು ಮಾಡ್ಯಾಳ, ಅದೇ ಕುಡ್ದು ಹೆಂಗ್ಸಿ ಆಳಾಕಿ. ಯವ್ವ ನಾ ಏನು ಹೋಗಿ ಬರ್ಲ್ಯಾವ? ಹೋತೇವ ನನ್ನ ಮಗಳ, ಹೋಗಿ ಬಾರವ್ವ, ಹೋಗಿ ಬಾ. ಹ್ಞೂ ಯವ್ವ ಹೋಗಿ ಬರ್ತೀನಿ. ನಾ ಹೊಂಟ್ನತ್ತೆ ನಿಂಗೆ ಸಪ್ಪ ಬೇಡವ, ನೀ ಸಪ್ಪಗಾದ್ರೆ ನನಗೆ ಹೋಗಕ್ಕೆ ಮನಸ್ಸಾಗಲ್ವೇ? ಇಲ್ಲವ ಯವ್ವ ಇಲ್ಲ, ಯಾ ಸಪ್ಪಗೆ ಕೂತ್ರಿ ಏನಾಗದವ ಹೇಳು, ಏನು ಮಾಡವ? ಇಟ್ಟು ದಿನ ಮನ್ಯಾಗಿದ್ದಿ, ಆ ಕಡೆ ಹೋದ್ರು ಯವ್ವ, ಈ ಕಡೆ ಬಂದ್ರು ಯವ್ವ, ಯಾವ ಉಂಡೆ ತಿಂಡೆ ಇಲ್ಲ ಅಂತ ಕೇಳ್ತಿದ್ದೆವ, ಈಗ ಹೊಂಟೆವ, ನನಗೆ ಯಾರು ಕೇಳ್ತಾರೆ ಹೇಳು? ಹಂಗತ್ತೆ ಕಿಸಿ ಚಿಂತೆ ಎಲ್ಲ ಮಾಡ್ಕೊತ ಕುಂದ್ರ ಬೇಡವ ನೋಡು, ಆಟ ಹೊತ್ತಲ್ದತ್ತು ಊಟ ಮಾಡು, ಆರಾಮಿರವ ನೀನು. ಎಲ್ಲಿ ಅವ್ರಿಗೆ ಇವ್ರಿಗೆ ಒದಾಡ್ಕೋತ ಮಾಡ್ಕೋತ ಕುಂದ್ರ ಬೇಡ. ಅಣ್ಣವ್ರಿಬ್ರು ಏನದ ಹೊರಗೆ ಕೆಲ್ಸಕ್ಕದು ಹೋಗಿರ್ತಾರ, ಮನ್ಯಾಗ ನೀವು ಒಬ್ಬಾಕಿನ ಇರ್ತಿ. ಆಯವ್ವ ನಾ ಏನು ಹೇಳ್ತೀನಿ? ಹ್ಞೂ ನವ ಮಗಳ, ಯಾಕಾಗಲ್ದಕ್ಕ ಯವ್ವ ಉಂಡೆ ತಿಂಡೆ ಅಂತ ಕೇಳ್ತಿದ್ದಿ, ಈಗ ಹೊಂಟೆವ ಮನಿ ಬಣ ಬಣ ಹಾಕದೇವ ಮಗಳ. ಯವ್ವ ಹುಷಾರ್ಲಿತ್ರ ಹೋಗಿ ಬಾ, ಏನು ಹೇಳ್ತೀನಿ?
ಹ್ಞೂನವ ಅಣ್ಣ ನೋಡ್ರಪ್ಪ, ಪುಣ್ಯ ಬರ್ತದ. ಅವ್ವ ಒಬ್ಬಾಕಿನ ಇರ್ತಾಳ ನೋಡ್ರಿ, ಒಂದಿಟ್ಟು ಉಂಡ್ರೆ ತಿಂದ್ರೆ ತೇಸಿ ಕೇಳ್ರಿ ಮಾಡ್ರಿ. ಆಕೇನು ಯಾರು ಕ್ಯಾರಲ್ಲಪ್ಪ, ಹಾಡು ತಾಯಾಳ. ನೀವೇನು ಮನೆ ಚಂತನ ಇರೋಲ್ಲ ಬಿಡೋರಲ್ಲ. ಆಕಿಗೇನದ ನಿಮ್ಮ ಹ್ಯಾಂಡ್ರು ಏನು ಅಂತಾರ ಏನು ಬಿಡ್ತಾರ ಅದನ್ನೆಲ್ಲ ನೀವು ನೋಡಕ್ ಬರ್ತೀರ ಕೇಳಕ್ ಬರ್ತೀರ. ಚಂತನ ಮನ್ಯಾಗ ಆಕಿ ಇರಕಣ್ಣ ಒಬ್ಬಾಕಿನೇ ಅವ್ವ. ನೋಡ್ರಪ್ಪ ಯಪ್ಪ, ನಿಮ್ಮ ಹೆಂಡ್ರು ಹೇಳ್ರಿ ಒಂದಿಟ್ಟು, ಈ ಹಿರಿ ಮನುಷ್ಯ ಕೇಳ ಮಾತಾಡ್ಬೇಡ ಹಂಗ ಹಿಂಗ ಅಂತ ಹೇಳ್ರಪ್ಪ ಯಪ್ಪ, ಪುಣ್ಯ ಬರ್ತದ ಇಟ್ಟು.
ಅನ್ನವ ಅಲ್ಲ, ಅದೇ ಅಲ್ಲ ನೀ ನಮಗೆ ಹೇಳ್ಬೇಕನ? ಅಲ್ಲವ, ನಾವು ಹೊಟ್ಟೆ ಬಿಚ್ಚಿ ಮಕ್ಳು ಹಿಡಿದೇವೆ, ನಮಗೆ ಗೊತ್ತಾಗಲ್ಲ ಅನ್ನೋದು ನಿನ್ನಿಂದ ಹೇಳ್ಸ್ಕೋಬೇಕ ನಾವು. ಏನು ತಲೆ ಕಟ್ಸ್ಕೋಬೇಡ, ಏನು ಚಿಂತೆ ಮಾಡ್ಬೇಡಿ ಕಡೆ, ನಾವು ಚಲೋನೇ ನೋಡ್ಕೋತೀವತ್ತ.
ಅತ್ತಿ ಈಗ ಇದ್ರಾಗ ಮುಂಜಾನೆ ತೊಳೆದು ಹಾಕಿದ ಬಟ್ಟೆ ಎಲ್ಲ ಏನದ ಅವರು ಇದ್ರಾಗ ಇಟ್ಟು ನೋಡಿ, ಹಾಳ್ಯಾಗ ಹಾಕಿಸಿದ್ರ ಪ್ಲಾಸ್ಟಿಕ್ ಹಾಳ್ಯಾಗ ಹಾಕಿ ಕಟ್ಟಿಟ್ಟಿನ ಇದ್ರಾಗ.
ಹಂಗಾರ ಅಲ್ಲೇ ಚಿಲ್ದ ಬಲೆ ಕಿಡು. ತೆರ ಇನ್ನು ಬರ್ತೀವಿ ಹೇಳ್ರಿ, ಬ ಹೊತ್ತಾಕದ್ರಿ ಇನ್ನು. ಅನಿ ಬಾ.
ಯವ್ವ ಹೋ ಬರ್ಲೆ, ಹುಷಾರ್ ಬೇ. ಹ್ಞೂ ನಾ ಮಗಳ, ನೀ ಹುಷಾರಿ.
ಇಂದು ಅಂತವ ಬಾರವ, ಮಾವ ಹೋಗ್ಯಾರ ಬಾ. ಇವೆಲ್ಲ ಲಗೇಜ್ ಕಿಸಿನಿಂದ ಇದ್ರಾಗ ಇಡ್ತೇವೆ ನಾವು, ಕಾರ್ನಾಗ ಇಡ್ತೀನಿ ಬಾ ಹಿಂದೆ.
ಅಂತೂ ಇಂತೂ ಹೋಯ್ತು ದರಿದ್ರ ಮನಿ ಬಿಟ್ಟು.